ಯಾವ್ದಣ್ಣ ಹಸ? ನಾಗವಲ್ಲಿ. ಏನ್ ಹೇಳಿದ್ರ?
ನಲ್ವತ್ತೆರಡು.
ಹಾ, ಅರವತ್ತೆರಡು, ನಲವತ್ತೆರಡ?
ನಲ್ವತ್ತೆರಡು. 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 ನಲ್ವತ್ತೆರಡು.
ಎಷ್ಟನೇ ಸೋಲು?
ನಾಲ್ಕು.
ನಾಲ್ಕನೇ ಸೋಲು. ಏಯ್
ದೂರ ನಿಂತ್ಕೊಳ್ಳಿ.
ಅಣ್ಣ, ಯಾವೂರು ಅಣ್ಣ?
ರಾಮನಾರಾಯಣ.
ರಾಮನಗರ. ವರ್ಕರ್ಗಳು, ಹೆಣ್ಗರ್ಗಳು. ಏನ್ ಹೇಳಿದ್ರ?
ಐವತ್ತೆರಡು ಅಣ್ಣ.
ಐವತ್ತೆರಡು. ನಿಮ್ಮ ಹೆಸರು?
ಸುಮಂತ್.
ಸುಮಂತ್. ನಿಮ್ಮ ಹೆಸ್ ಫೋನ್ ನಂಬರ್ ಹೇಳಿ.
Double nine zero one two eight seven one double five.
Double nine zero one two eight seven one double five. ಇನ್ನೂ ಅಲ್ಲಾಗಿಲ್ಲ.
ಹೇಳು.
ಕೊಡ ನೂರು ರೂಪಾಯಿ.
ಏ ಹುಡುಗ ಹೇಳಿದೀನಿ ನಾನು, ತಿರ್ಗಾ ಮಾತು ಬೇಡ.
ಕೊಡ್ರ ಇಲ್ಲಿ.
ಹಣ ಕೆಲಸ ಮಾತ್ರ ಆದ ಕಾರಣ.
ನೋಡಿ
ಎಲ್ಲಿ ಕರ ಕರ ನೋಡಿ ಕರ.
ಯಾವ್ದು ಅಣ್ಣ ಸ?
ಆ ಸೋಲೂರು.
ಯಾವ್ದು? ಸೋಲೂರು. ಯಾವ ತಳಿ ಇದು?
ಮಲ್ನಾಡು ಗಿಡ್ಡ.
ಮಲ್ನಾಡ್ ಗಿಡ್ಡ. ಏನ್ ಹೇಳ್ತಿದ್ರ?
ಹದಿನೆಂಟು.
ಹದಿನೆಂಟು. ಹಾಲು
ಹಾಲೊಂದು
ಒಂದ್ ಲೀಟ್ರು.
ಇನ್ನ ಪಟ್ಲೆ ಸೋಲು.
ಪಡ್ಡೆ ನಾಲ್ಕಲ್ಲಾಗ್ಯವೆ.
ನಾಲ್ಕಲ್ಲು. ಇನ್ನ ಪಟ್ಲೆ ಸೋಲು. ಗರ ಓರ್ಗರ.
ವರಿಕರ. ಫೋನ್ ನಂಬರ್ ಹೇಳಿ.
Nine one four eight three double four five nine four.
Nine one four eight three double four five nine four.
ಹದಿನೆಂಟು ಹದಿನೆಂಟು.
ಮಲ್ನಾಡ್ ಗಿಡ್ಡ.
ಇನ್ನ ಮೂರ್ ದಿನ ಆಗದೆ ಕರ ಹಾಕಿ.
ಹಾ,
ಮೂರ್ ದಿನ ಕರ ಹಾಕಿ.
ಎಷ್ಟು ಎಷ್ಟು ಬರ್ತದೆ ಹಾಲು?
ಹಣ ಒಂದ್ ಮುಕ್ಕಾಲ್ ಲೀಟ್ರು ಒಂದ್ ಲೀಟ್ರು ಕರ ಮೂರ್ ದಿನ ಓರ್ಗರ ಓರಿಗರ.
ಅಣ್ಣ ನಿಮ್ಮವ ಯಾರವು?
ಬರ್ರಿ.
ಯಾವರವಣ?
ನಾವು ತುರುವೇಕೆರೆ ತಾಲೂಕು, ತುಮಕೂರು ಡಿಸ್ಟ್ರಿಕ್ಟ್, ಕಲ್ಲಿಗೆರೆ ಗ್ರಾಮ.
ಕರಡಿಗೆರೆ, ತುರುವೇಕೆರೆ ತಾಲೂಕ್.
ಹಾ, ರಘು ಪಟೇಲ.
ಯ- ಏನು?
ರಘು ಪಟೇಲ್.
ರಘು ಪಟೇಲ್. ಏನ್ ಹೇಳ್ತಿದ್ರ?
ಒಂದು ಎಂಬತ್ತು.
ಒಂದು ಎಂಬತ್ತು. ಎರಡಲ್ಲಾಗ್ಯಾವೆ?
ಅಲ್ಲಾಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ನಿಮ್ಮ ಫೋನ್ ನಂಬರ್ ಹೇಳಿ.
Double nine seven two four one seven two four one six three double one.
Double nine seven two four one six three double one.
ಇಕ್ಕಟ್ ಮಾಡ್ಕೊಂಬ.
ಯಾರ್ದಾವ ಇವು?
ನಾವೊಂದಿದ್ ಬಂದಿದ್ದು ಎತ್ತವೆ ಎತ್ತವೆ.
ಅಣ್ಣ ನಿಮ್ಮವ ಯಾವರವ?
ಕೃಷ್ಣಗಿರಿ ಪಕ್ಕ ಕಡಗರೆ.
ಕರಡಿಗೆರೆ, ಚುಂಚನಗಿರಿ. ಏನ್ ಹೇಳಿದ್ರ?
ಒಂದೂವರೆ.
ಒಂದೂವರೆ.
ಇಲ್ಲಿ ಗಗನರೆಲ್ಲ ನೋಡಪ್ಪ, ಇಲ್ಲಿ ಗಗನರೆಲ್ಲ ನೋಡಿ ಕಸಿರು.
ಹ್ಞೂ, ಅದೇ ಮಾಡಿದೆ. ಹ್ಞೂ ಹ್ಞೂ, ಬಿಡಿ ಬಿಡಿ. ನಿಮ್ಮ ಹೆಸರು?
ಗಿರಿ ಗಿರಿ.
ಗಿರಿ. ಆರಾಮ ಮಾಡೇವೆ?
ಆರಾಮ್ ಕೆಲಸ ಮಾಡಿ.
ಎಷ್ಟು, ಎರಡಲ್ಲಾಗ್ಯಾವ?
ಒಂದ್ ಆಗೈತೆ, ಒಂದ್ ಆಗಿಲ್ಲ.
ಒಂದಲ್ಲಾಗೈತೆ, ಒಂದಾಗಿಲ್ಲ. ಫೋನ್ ನಂಬರ್ ಹೇಳಿ.
ಎಪ್ಪತ್ತೇಳು ಆರು ಸೊನ್ನೆ.
ಎಪ್ಪತ್ತೇಳು ಆರು ಸ- ಆರು ಸೊನ್ನೆ.
ಆರು ಸೊನ್ನೆ. ಎಂಬತ್ತೇಳು ಮೂವತ್ತೇಳು ಸೊನ್ನೆ.
ಎಪ್ಪತ್ತೇಳು ಮೂವತ್ತೇಳು ಸೊನ್ನೆ ಎಂಟು. ಬನ್ನಿ ನಿಮ್ಮವ ನಿಮ್ಮವನಣ್ಣ ಯಾವೂರವ?
ಪಾಂಡವಪುರ.
ಪಾಂಡವಪುರ.
ಪಾಂಡವಪುರ ತಾಲೂಕು, ಮೇಲ್ಕೋಟೆ ಹೋಬಳಿ, ಮಾಡ್ರಳ್ಳಿ.
ಮೇಲ್ಕೋಟೆ ಹೋಬ್ಳಿ.
ಪಾಂಡವಪುರ ತಾಲೂಕು, ಮೇಲ್ಕೋಟೆ ಹೋಬಳಿ.
ಹಾ.
ಮಾಡ್ರಳ್ಳಿ ಅಂತ ಹೇಳಿ.
ಮಾಡ್ರಳ್ಳಿ. ಏನ್ ಹೇಳ್ತಿದ್ರ?
ಎಂಬತ್ನಾಲ್ಕು ಹೇಳ್ತಾರೆ.
ಎಂಬತ್ತ ನಾಲ್ಕು. ಎಷ್ಟು, ಎರಡಲ್ಲಾಗ್ಯಾವ?
ಇಲ್ಲ, ಅಲ್ಲೇ ಹೊಸಬಾಯಿ.
ಹೊಸಬಾಯ್.
ಅದು ಹೊಸ ಹೊಸವೇ.
ಹಸುಗಳು.
ಎಲ್ಲಿ ಹೊಡ್ತಿದೆ ಹೊಡೆದೆ ಗೊತ್ತಾಯ್ತು. ತುಂಬು ಒಂದು ಅಲ್ಲಲ್ಲ, ಇದ್ರ ಜಾಸ್ತಿ ಇದ್ರ ಜಾಸ್ತಿ ಜೋಡ್ಗಟ್ಟಲೆ ಒಂದು ಎಂಬತ್ತರವು.
ಆ ಕಡೆ ಆ ಕಡೆ ಎಲ್ಲ ಜೋಡ್ಗಟ್ಟೆಗ ಹಾಕಿದೀನಿ ನೋಡಿ, ನೋಡಿಲ್ವಾ? ವಿಡಿಯೋ ನೋಡಿ ಬರ್ತೈತೆ, ಹಾಕಿದೀನಿ. ನಿನ್ನೆ ಅದಲ್ಲ, ಹೋದ ವಾರದಲ್ಲ,
ಈ ವಾರ ಬಿಟ್ಟಿತ್ತು ಅಣ್ಣ, ನಿನ್ನೆ ನೆನ್ನೆ ಬಂದಿತ್ತು ಅಣ್ಣ.
ನಿನ್ನೆ ನಾನ್ ಬಂದಿರಲಿಲ್ಲ.
ಹಂಗಾರೆ ನಿಮ್ಮ ಅಣ್ಣ ನಿಮ್ಮಂಗೆ ಒಬ್ರು
ಹಾ, ಇನ್ನೊಬ್ರು ನಿನ್ನೆ ನಾನ್ ಬಂದಿರಲಿಲ್ಲ, ಎಲ್ಲ ಹೋಗಿದ್ದೆ. ಯಾವ ರವಣ?
ಪಾಂಡವಪುರ.
ಪಾಂಡವಪುರ. ಏನ್ ಹೇಳಿದ್ರ?
ಎಪ್ಪತ್ನಾಲ್ಕು.
ಎಪ್ಪತ್ತ ನಾಲ್ಕು. ಯಜಮಾನ ನಿಮ್ದ ಹಸ ಅಲ್ವಾ?
ನನ್ನ ಅಚ್ಚುಕಟ್ಟೆ ಕಳ್ಸ್ಬೇಕು. ಗೋರಿ ಮಾಣಿಕ, ಗೋರಿ ಮಾಣಿಕ ಅಂತ ಕಳ್ಸ್ಬಿಡು. ಜನ ಬಿಡ್ಬೇಕು ಮಾತ್ರ. ಹ್ಮ್, ಅಚ್ಚುಕಟ್ಟೆ ಬಿಡು. ನಾನ್ ಕಾಣ್ತಲ್ಲ ಇಲ್ಲ. ಏಯ್ ಈಗ ಕಾಣ್ತಾ ಐತಿ ನೋಡಪ್ಪ. ಹೇಳಪ್ಪ ಈಗ.
ಅಣ್ಣ ಯಾವ ರವಣ?
ಹಾಸನ, ಹಾಸನ,
ಹಾಸ್ ಹಾಸನ,
ಹಾಸನ.
ಹೊಳೆನರಸೀಪುರದ ಹಾಸನ. ಏನ್ ಹೇಳ್ತಿದ್ರ ವ್ಯಾಪಾರ?
ಏ ಒಂದು ಹೊತ್ತು
ಒಂದು ಹತ್ತು. ಇನ್ನು ಅಲ್ಲಾಗಿಲ್ಲ,
ಇಲ್ಲ ಇಲ್ಲ.
ಆರಂಭ ಎಲ್ಲ ಮಾಡವೆ,
ಏನ್ ಬೇಕಾದ್ರೆ ಹೊಡಿ.
ಗಾಡಿ ಹೊಡ್ದವೆ.
ದೋಸೆ ರೈಸಿ ಬಿಟ್ಟಿದ್ದೀನಿ.
ಹಾ ಹಾ.
ಫೋನ್ ನಂಬರ್ ಹೇಳಿ.
ಒಂಬತ್ತು ಆರು ಎಂಟು ಆರು ನಾಲ್ಕು ಸೊನ್ನೆ ನಾಲ್ಕು ಎಂಟು ಆರು ನಾಲ್ಕು.
ಒಂಬತ್ತು ಆರು ಎಂಟು ಆರು ನಾಲ್ಕು ಸೊನ್ನೆ ನಾಲ್ಕು ಎಂಟು ಆರು ನಾಲ್ಕು.
ಗಾಡಿ ಬಿಡಕ್ಕೆ.